ಸಾಗರದ ಶಂಕರ ಮಠದಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್, ಸಹಕಾರ ಮಹಾಮಂಡಲ ಹಾಗೂ ತಾಲೂಕಿನ ಎಲ್ಲಾ ಸಹಕಾರಿ ಸಂಘದ ಆಶ್ರಯದಲ್ಲಿ ೭೨ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹ ಅದ್ಧೂರಿಯಾಗಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಲೂರು, ದೇಶದ ಸಹಕಾರಿ ಕ್ಷೇತ್ರ ಸಶಕ್ತವಾಗಿದೆ. ಜೊತೆಗೆ ರಾಜ್ಯದಲ್ಲೂ ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ ನಂಬರ್ 1ನೇ ಸ್ಥಾನದಲ್ಲಿದೆ. ಈ ಸಹಕಾರಿ ಕ್ಷೇತ್ರವು ರೈತರಿಗೆ ನೇರವಾಗಿ ಸಹಾಯ ಮಾಡುತ್ತಿದ್ದು, ಇದರ ಪ್ರಯೋಜನವನ್ನ ಸಾವಿರಾರು ಜನ ಪಡೆದುಕೊಳ್ಳುತ್ತಿದ್ದಾರೆ. ತಾಲೂಕಿನ ಹಲವು ಸಹಕಾರಿ ಕಟ್ಟಡ ಶಿಥಿಲಾವಸ್ಥೆಯಲ್ಲಿದ್ದು, ಹೊಸ ಕಟ್ಟಡ ನಿರ್ಮಾಣ, ರಿಪೇರಿಗೆ ಡಿಸಿಸಿ ಬ್ಯಾಂಕ್ನಿಂದ ಕಡಿಮೆ ಅನುದಾನ ದೊರೆಯುತ್ತಿದೆ. ಇದಕ್ಕಾಗಿ ಶಾಸಕರ ಅನುದಾನದಲ್ಲಿ ಕಟ್ಟಡಕ್ಕಾಗಿ ಅನುದಾನ ನೀಡಲಾಗುತ್ತಿದೆ. ಈಗಾಗಲೇ ಆನಂದಪುರ, ಬ್ಯಾಕೋಡು, ನಂದಿತೆಲೆ, ಕೆಳದಿಯಲ್ಲಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ನೀಡಲಾಗಿದೆ ಎಂದರು.
ಸಹಕಾರಿ ಕ್ಷೇತ್ರ ಹೇಳಿದ್ರಿ, ಈಗ ರಾಜ್ಯದಲ್ಲಿ ದೇಶದಲ್ಲಿ ಎಷ್ಟು ಒಂದು ಹಂತದಲ್ಲಿ ಬೆಳೆದಿದೆ. ಸಹಕಾರಿ ಕ್ಷೇತ್ರನ ಉಳಿಸ್ಕೊಳ್ಳದೆ ಹೋದ್ರೆ ರೈತರ ಬದುಕು ಬರಡಾಗ್ಬಿಡುತ್ತೆ. ಸಹಕಾರಿ ಕ್ಷೇತ್ರಗಳು ಇವತ್ತು ನಮ್ಮ ರೈತರಿಗೆ ಆದಷ್ಟು ಹೆಚ್ಚು ಒತ್ತು ಕೊಡೋ ಮೂಲಕ ಇವತ್ತು ಮಂಜುನಾಥ್ ಗೌಡರು ಇವತ್ತು DCC ಬ್ಯಾಂಕಿನ ಮೊನ್ನೆ ಅಧ್ಯಕ್ಷರಾದ ನಂತರ ಇಡೀ ನಮ್ಮ DCC bank ಅನ್ನು ಎಷ್ಟು ಎತ್ತರ ತಗೊಂಡು ಹೋದಂದ್ರೆ ಅದನ್ನ ನಂಬರ್ 1 ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅದೊಂದು ಶಕ್ತಿ ಇರುತ್ತೆ ಅವರಿಗೆ. ಈಗ ನಾನೊಬ್ಬ ನಿರ್ದೇಶಕನಾಗಿ ಇತ್ತೀಚೆಗೆ ಬಂದಿರುವಂಥದ್ದು, ಆದ್ರೂ ಸಹ ನನಗೆ ರೈತರ ಒಂದು ಸಂಪರ್ಕ ಸಿಗಬೇಕೋಸ್ಕರ ನಾನು DCC ಬ್ಯಾಂಕಿಗೆ ಬಂದಿದ್ದೇನೆ ಬಿಟ್ರೆ ನಮ್ಮ ಉದ್ದೇಶ ಬೇರೆ ಇರಲಿಲ್ಲ. ಒಂದಿಷ್ಟು ರೈತರ ಸಂಪರ್ಕ ಆಗುತ್ತೆ, ಒಂದಿಷ್ಟು ಸಹಕಾರಿಗಳ ಸಂಪರ್ಕ ಆಗುತ್ತೆ, ಒಂದಿಷ್ಟು ಅವರಿಗೆ ಪರಿಹಾರ ಕೊಡ್ಬೋದು, ಅವರಿಗೆ ಸಹಕಾರ ಕೊಡ್ಬೋದು ಅನ್ನೋ ಉದ್ದೇಶ ನಮ್ದಾಗಿರೋದ್ರಿಂದ ಈ ಒಂದು DCC ಬ್ಯಾಂಕಿಗೆ ನಾನು ನಿರ್ದೇಶಕನಾಗಿ ನಾನು ಬಂದಿದ್ದೇನೆ. ನನಗೆ ಖುಷಿ ಇದೆ. ಯಾರ್ಯಾರು ಇವತ್ತು ಬರ್ತೀನಿ ನಾನು ಕಾಣಲಿಕ್ಕೆ, ನಿಮ್ಮ ಸಮಸ್ಯೆಗಳನ್ನು ಹೇಳ್ತೀರಿ, ಆ ಸಹಕಾರಿ ಕ್ಷೇತ್ರಕ್ಕೆ ಸಂಪೂರ್ಣವಾದಂಥ ಸಹಕಾರ ನಾನು ಕೊಡ್ತೇನೆ. ಬಹಳಷ್ಟು ಹಳೆ ಬಿಲ್ಡಿಂಗ್ಗಳೆಲ್ಲ ಇದಾವೆ ನಿಮ್ಮಲ್ಲಿ, ಬಹಳ ಕಡೆ ಎಲ್ಲ ಇದಾವೆ. ಅಂಥವರಿಗೆ ನಮ್ಮ ಮಂಜುನಾಥ್ ಗೌಡ್ರು ಹೇಳಿದ್ರೆ 2 ಲಕ್ಷ 3 ಲಕ್ಷ ಕೊಟ್ಬಿಡ್ತಾರೆ. ಹಾಲು ಒಕ್ಕೂಟ ಕೇಳಿದ್ರೆ ಅವರು ಅಷ್ಟೇ 2 ಲಕ್ಷ 3 ಲಕ್ಷ ಕೊಡ್ತಾರೆ. ಆ 2 ಲಕ್ಷ 3 ಲಕ್ಷ ಒಂದು ಕಾಂಪೌಂಡ್ ಅರ್ಧ ಹಾಕಕ್ಕೂ ಆಗೋದಿಲ್ಲ ಪರಿಸ್ಥಿತಿ ಆಗಿದೆ. ಅದಕ್ಕಾಗಿ ನಾನು ಒಬ್ಬ MLA ಆಗಿದ್ದರಿಂದ, ಈ ಕ್ಷೇತ್ರದ MLA ಆಗಿದ್ದರಿಂದ, ಯಾವ್ದಾದ್ರು ನಿಮ್ಮ ಕಟ್ಟಡಗಳು ಹಾಳಾಗಿರೋದು ಅಥವಾ ಸ್ವಲ್ಪ ಅಥವಾ ಏನಾದ್ರು ಸೋರ್ತಾ ಇದೆ ಏನಾದ್ರು ಇದ್ರೆ ಅದಕ್ಕೆ ರಿಪೇರಿಗೆ ಅಥವಾ ಇನ್ನಿತರ ಕೊಡ್ಲಿಕ್ಕೆ ನಮ್ಮ ಅನುದಾನ ಇರುತ್ತೆ, ನೀವು ತಗೊಳ್ಳೋಕೆ ಅವಕಾಶ ಕೊಡ್ತೀವಿ ನಾವು.
ಅವರು ಈ ಸಹಕಾರಿ ಕ್ಷೇತ್ರಕ್ಕೆ ನೆಹರು ಮತ್ತು ಗಾಂಧೀಜಿಯವರು ಸುಮಾರು 120 ವರ್ಷ ಆಗಿ 121ನೇ ವರ್ಷದಲ್ಲಿ ನಾವು ಕಾಲಿಟ್ಟಿದ್ದೀವಿ ನಮ್ಮ ಸಹಕಾರಿ ಕ್ಷೇತ್ರ, ಸಹಕಾರಿ ಚಳವಳಿ ಪ್ರಾರಂಭ ಆಗಿ. ಯಾಕಂದರೆ ಸಹಕಾರಿ ಚಳವಳಿ ಸರ್ಕಾರದ ಚಳವಳಿ ಅಲ್ಲ ಅದು. It's a people's movement. ಅದು ಜನರ ಚಳವಳಿ. ಅದು ಜನರ ಚಳವಳಿ ಹಾಗೆ ಅದು ಮುಂದುವರಿಬೇಕು. ಸಹಕಾರಿ ಇಲಾಖೆ ಕಟ್ಕೊಂಡ್ಬಿಟ್ಟಿದ್ರೆ ನಾವು ಸೂರಿ ಇದನ್ನ ಈ ಸಹಕಾರಿ ಇವತ್ತು ಈ ಸಪ್ತಾಹ ಮಾಡೋಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ. ನಮ್ಮ ಯೂನಿಯನ್ ಎಲೆಕ್ಷನ್ ಆಯಿತು, ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ ಮಾಡಲಿಲ್ಲ ಅವರು. ಕಡೆ ನಾನು ಕರೆದು 3 ದಿವಸ ಇತ್ತು, ಏನು ಮಾಡ್ತಿರೋ ಇಲ್ಲ ಮಾರಾಯ, ಸಹಕಾರಿ ಇಲಾಖೆಯವ್ರನ್ನ ಕರೆದು ಹೇಳಿದೆ, ಏನಪ್ಪ ನಿಮ್ಮ ಕತೆ ಮಾಡ್ತಿರೋ ಇಲ್ವ ಹೆಂಗಿದು ಅಂತ. ಅದರಿಂದ ಇದು ಸಹಕಾರಿ ಇಲಾಖೆಯನ್ನು ಹೊರತುಪಡಿಸಿ ನಾವು ಸಹಕಾರಿಗಳು ಈ ಒಂದು ಸಹಕಾರಿ ಸಪ್ತಾಹವನ್ನು ಅತ್ಯಂತ ಪ್ರೀತಿಯಿಂದ ಮಾಡಬೇಕಾಗಿತ್ತು. ನಮ್ಮೆಲ್ಲರ ಪ್ರತಿಯೊಬ್ಬರ ಜವಾಬ್ದಾರಿ ಅದು. ನಾನು ಬೇಳೂರು ಅಥವಾ ಜಯಂತಿ ವಿದ್ಯಾಧರ ಅಂತ ಅಲ್ಲ, ನಮ್ಮೆಲ್ಲ ಯಾರು ಸದಸ್ಯರು ಕೂಡ ಇದ್ದಾರೆ ಅವರೆಲ್ಲರ ಜವಾಬ್ದಾರಿ ಮತ್ತು ನಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಬಹಳ ಮುಖ್ಯವಾಗಿದ್ದು ಅನ್ನುವಂಥದ್ದನ್ನು ಹೇಳ್ತಾ, ನೆಹರು ಅವರ ಹುಟ್ಟಿದ ದಿನ ನವೆಂಬರ್ 14ನೇ ತಾರೀಕು ಈ ಮಕ್ಕಳ ದಿನಾಚರಣೆ ಮಾಡ್ತೀವಿ. ಅವತ್ತೇ ಈ ಸಹಕಾರಿ ಚಳವಳಿಯನ್ನು ನಾವು ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡುವಂಥದ್ದು ನೆಹರು ಅವರ ನೆನಪಿಗಾಗಿ. ನೆಹರು ಮತ್ತು ಗಾಂಧೀಜಿಯವರು ಇಬ್ಬರು ಸಹಕಾರಿ ಕ್ಷೇತ್ರದ ಮಹತ್ವವನ್ನು ಅರಿತಂಥವ್ರು. ಈ ಸಹಕಾರಿ ಕ್ಷೇತ್ರಕ್ಕೆ ತೆರಿಗೆ ಗಿರಿಗೆ ಹಾಕುವ
ಹೋಟೆಲ್ ಸುವಿಧಾ ಸ್ವಾದ್. ಶುದ್ಧ ಸಸ್ಯಾಹಾರಿ ಊಟ ಮತ್ತು ಉಪಹಾರ ಗೃಹ. ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಹಾಗೂ ತಂಪಾದ ಪಾನೀಯಗಳು ಲಭ್ಯ. ಒಮ್ಮೆ ಭೇಟಿ ಕೊಡಿ ಹೋಟೆಲ್ ಸುವಿಧಾ ಸ್ವಾದ್, ಸುವಿಧಾ ಕಾಂಪ್ಲೆಕ್ಸ್, ಸಾಗರ.
ಸಾಗರ ತಾಲೂಕಿನ ತಾಳಗುಪ್ಪ ಗ್ರಾಮದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪರವರಿಂದ ಜನಸಂಪರ್ಕ ಸಭೆ ನಡೆಯಿತು. ಜನಸಂಪರ್ಕ ಸಭೆಯಲ್ಲಿ ಹಲವಾರು ಅರ್ಜಿಗಳು ಆಗಮಿಸಿದ್ದು, ಇದರಲ್ಲಿ ಸರಿಸುಮಾರು ಆಶ್ರಯ ಯೋಜನೆ ನಿವೇಶನ ಹಾಗೂ ಬಗುರುಕುಂ ಅರ್ಜಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳು ಸಾರ್ವಜನಿಕರೊಡನೆ ಬಾಂಧವರಿಂದ ಕೆಲಸ ಮಾಡಲು ಹಲವು ಅರ್ಜಿಗಳು ಬಂದಿದ್ದು, ಒಟ್ಟಾರೆ 208 ಅರ್ಜಿಗಳು ಬಂದಿತ್ತು. ಅರ್ಜಿಗಳು ಆದಷ್ಟು ಬೇಗ ಕ್ಲಿಯರ್ ಆಗಬೇಕು ಎಂದು ಅಧಿಕಾರಿಗಳಿಗೆ ಸ್ಥಳದಲ್ಲಿಯೇ ತಾಕೀತು ಮಾಡಿದರು. ಜನಸಂಪರ್ಕ ಸಭೆಯಲ್ಲಿ ಮಧು ಬಂಗಾರಪ್ಪ, ಸಾಗರದ ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್, ರಶ್ಮಿ, ಇಒ ಶಿವಪ್ರಕಾಶ್, ತಾಳಗುಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ಬ್ಯಾಕೋಡ, ಸೊರಬ ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು, ಸದಸ್ಯರು, ಡಿವೈಎಸ್ಪಿ ಹಾಗೂ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
8 ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಓಕೆ.
ಮಾಡ್ತಾಯಿದ್ದೀವಿ ಸಾಗರಲ್ಲಿ ಗೌರ್ಮೆಂಟ್ ಆಫೀಸಲ್ಲಿ.
ಏನಾಗ್ಬೇಕು ಹೇಳು?
ಇದು ಅಮೌಂಟು ಎಕ್ಸ್ಟ್ರಾ 6 ಬೆಡ್ಡಿಂಚನ್ನು 6 ಏರನ್ ಇಂಚನ್ನು ಬರೆದಿದ್ದಾರೆ ಸರ್.
ಒಂದು ನಿಮಿಷ, ಫ್ರೀ ಡಯಾಲಿಸಿಸ್ ಆಗ್ತಾ ಇದೆ ತಾನೆ ನಿಮಗೆ?
ಮಾತ್ರೆ ಆಗ್ತಾಯಿದೆ, ಆದರೆ ನನಗೆ ಏನೂ ಇಲ್ಲ ಸರ್.
ಹಾಂ,
ಅಪ್ಪಾಜಿ ಅಮ್ಮ ವಯಸ್ಸಾದರು.
ಒಂದು ನಿಮಿಷ. ನೀನು CM relief fund ತೊಗೊಂಡಿದ್ದೆ ಮುಂಚೆ?
ಹೌದು ಸರ್.
ಎಷ್ಟು ತೊಗೊಂಡಿದ್ದೆ?
ಸರ್, ಇವರು ಮೋನಣ್ಣ, ಮಿಲ್ ಮೋನಣ್ಣ ಅವರು ಮಾಡಿರ್ತಾಯಿದ್ದರು. ಅವ್ರ ಕೈಗೆ ಹೇಳಿದ್ದೆ, ಅವ್ರು ಮಾಡ್ತಾಯಿದ್ದಾರೆ ಸರ್.
ಚೀಫ್ ಮಿನಿಸ್ಟ್ರು ಫಂಡಿಗೆ
500 ರೂಪಾಯಿ ಮಾಡ್ತಾಯಿದ್ದಾರೆ ಸರ್ ತಿಂಗಳ.
ಅದು ಬಿಡಿ. ಯಾರು ಯಾರು ಅವರು? ಯಾವ ಊರು?
ತಾಳೂಕು ಮನೆ ಸರ್.
ತಾಳಗಪ್ಪ. ಒಂದು ನಿಮಿಷ.
ಉಮಾ ಉಮಾ ಸಕ್ಕರೆ ಉಮಾ ಅಕ್ಕ ಮಗ ಸರ್.
ಅಲ್ಲ, ಒಂದು ಅಲ್ಲಪ್ಪ, ನಾನು ಅವ್ರು ಇದುವರೆಗೂ ಖರ್ಚು ಮಾಡಿಸ್ಕೊಡ್ತೀನಿ. ಎಷ್ಟೋ ಜನರಿಗೆ ಮಾಡಿಸ್ಕೊಡ್ತಾ ಇದ್ದೀನಿ.
ಬಿಲ್ಲಿದೆ, ಮನೆ ಇದೆ ಸರ್.
ಆಯಿತು, ಗುರು ಗೊತ್ತಾ?
ಹಾಂ, ಗುರಿ ಗೊತ್ತಿದೆ ಸರ್.
ಲೇಟ್ ಮಾಡೋಕ್ಕೆ ಹೋಗಬೇಡ.
ಆಯ್ತು ಸರ್.
ನಾಳೆ ಬೆಳಗ್ಗೆ ಹೋಗಿ ಗುರು ಅವ್ರು ಬರೋಕ್ಕಾಗಲಿಲ್ಲ ಅಂದರೆ ನೀವೇ ತೊಗೊಂಬಂದು ನನಗೆ ಅವ್ರ ಕೈಲೇ ಅರ್ಜಿ ಸೈನ್ ಮಾಡಿಸಿ ನಾನು CM relief ಫಂಡಲ್ಲಿ ಕೊಡ್ತೀನಿ.
ಹಾಂ. ಆಯ್ತು ಸರ್. ಆಯ್ತು ಸರ್.
CM relief fund ತೊಗೊಂಡಿಲ್ಲ ಅಂದರೆ ಮಾತ್ರ, ಯಾವಾಗಾದ್ರೂ ತೊಗೊಂಡಿದ್ರೆ ಮತ್ತೆ ಕೊಡೋಕ್ಕಾಗಲ್ಲ ಅದು.
ಆಯ್ತು ಆಯ್ತು. ಆಯ್ತು ಸರ್.
ನಾನು ಮಾಡಿಸ್ಕೊಡ್ತೀನಿ. ನಾಳೆ ನನಗೆ ಅಪ್ಲೈ ಮಾಡಬೇಕು. ಆಕಾಶ್, ನೀವು ಬರ್ಕೊಳ್ಳಿ.
ಹಾಂ ಸರ್. ಹ್ಞೂ.
ನೀವು ಅದು ಲೆಟ್ರ್ ರೆಡಿ ಮಾಡಿ, ಒರಿಜಿನಲ್ ಬಿಲ್ಸ್ ಎಲ್ಲ ತಗೊಳ್ಳಿ.
ಹ್ಞೂ.
ರಾಧಮ್ಮ ಲಕ್ಷ್ಮಣ.
ಏನಾದರೂ.